ಜನಪ್ರಿಯ ಶಾಸಕರಾದ ಉಪಮುಖ್ಯ ಮಾಜಿ ಮುಖ್ಯ ಉಪಮುಖ್ಯಮಂತ್ರಿಗಳಾದ ಅಶ್ವಥ್ ನಾರಾಯಣ ಅವರ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವರ ಆರೋಗ್ಯ ಐಶ್ವರ್ಯ ಕೊಟ್ಟು ಮುಂದೆ ಇನ್ನೂ ಉನ್ನ ಉನ್ನತ ಹುದ್ದೆಗೆ ಏರ್ಲಿ ಅಂತ ಲಯನ್ಸ್ ಕ್ಲಬ್ ಪರವಾಗಿ ಆಶಿಸ್ತಾ ಇದ್ದೀನಿ.
ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ದೇವರು ಅವ್ರಿಗೆ ಇನ್ನೂ ಹೆಚ್ಚಿನ ಆಯುಸ್ಸು, ಆರೋಗ್ಯ ಮತ್ತು ಇನ್ನು ಈ ಜನಸೇವೆ ಮಾಡುವಂತ ಶಕ್ತಿ ಕೊಡ್ಲಿ ಅಂತ ಆ ಸಾಯಿಬಾಬನ್ನ ಬೇಡ್ಕೊತೀನಿ.
ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು ಕರ್ನಾಟಕದ ಅತ್ಯಂತ ಜನಪ್ರಿಯ ನಾಯಕರಾಗಿದ್ದು, ಮಲ್ಲೇಶ್ವರಂನಲ್ಲಿ ಸತತ ಬಾರಿ ಸತತವಾಗಿ ನಾಲ್ಕು ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಉಪಮುಖ್ಯಮಂತ್ರಿಗಳಾಗಿ ಮತ್ತು ಅವರು ಉನ್ನತ ಶಿಕ್ಷಣ ಸಚಿವರಾಗಿ ಕೈಗೊಂಡ ಕಾರ್ಯಗಳು ಅತ್ಯಂತ ಜನಮನ್ನಣೆಗೊಳಿಸಿದೆ. ಈ ರೀತಿ ಮಲ್ಲೇಶ್ವರಂ ಶಾಸಕರಿಗೆ, ಮಲ್ಲೇಶ್ವರಂನ ನಾಗರಿಕರಿಗೆ ನೀಡ್ತಾ ಇರೋ ಸೇವೆ ಇದೇ ತರ ನಿರಂತರವಾಗಿ ಮುಂದುವರಿಲಿ. ದೇವರು ಅವರಿಗೆ ಆಯುರಾರೋಗ್ಯ ಭಾಗ್ಯವನ್ನ ಕೊಟ್ಟು ಮತ್ತು ಜನಸೇವೆ ಮಾಡುವಂತ ಇನ್ನೂ ಹೆಚ್ಚಿನ ಶಕ್ತಿಯನ್ನ ಮತ್ತು ಅಧಿಕಾರವನ್ನ ನೀಡ್ಲಿ ಅಂತ ಎಲ್ಲ ಮಲ್ಲೇಶ್ವರಂನ ನಾಗರಿಕರ ಪರವಾಗಿ ನಾವು ಅವ್ರನ್ನ ದೇವರನ್ನ ಆ, ಬೇಡ್ಕೊಂತಿದ್ದೀವಿ.
ಸರಿ ಸರಿ
ಜೈ ಅಶ್ವಥ್ ನಾರಾಯಣ್ ಜಿ.
ನಮ್ಮ ನೆಚ್ಚಿನ ಶಾಸಕರು, ರಾಜ್ಯದ ಉ- ಮಾಜಿ ಉಪಮುಖ್ಯಮಂತ್ರಿಗಳು ಡಾಕ್ಟರ್ ಅಶ್ವಥ್ ನಾರಾಯಣರವರ ಆ, ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಮ್ಮ ಸುಬ್ರಹ್ಮಣ್ಯ ನಗರದಲ್ಲಿ ವಿಶೇಷವಾಗಿ ಆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎಲ್ರಿಗೂ ಕೂಡ ಎಲ್ಲರೂ ಕೂಡ ಅವರಿಗೆ ಶುಭಾಶಯ ತಿಳಿಸುವಂತಹ ಕಾರ್ಯ ಸುಬ್ರಹ್ಮಣ್ಯ ನಗರ ವಾರ್ಡ್ನಲ್ಲಿ ನಡೀತಾ ಇದೆ. ನಾವು ನಮ್ಮ ನೆಚ್ಚಿನ ಶಾಸಕರಿಗೆ ಆ, ದೇವರು ಆಯುರ ಆರೋಗ್ಯ ಆಯಸ್ಸು ಎಲ್ಲ ಕೊಟ್ಟು ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಜನಸೇವೆಗೆ ಅವಕಾಶ ಆಗುವಂತೆ ದೇವರು ಅನುಗ್ರಹಿಸಲಿ ಅಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಮಸ್ತೆ.
ಸುಬ್ರಹ್ಮಣ್ಯನಗರ ಅತ್ಯಂತ ಹಿರಿಯ ಪಕ್ಷದ ಕಾರ್ಯಕರ್ತ. ಈ ದಿನ ನಮ್ಮ ನೆಚ್ಚಿನ ಶಾಸಕರಾದ ಡಾಕ್ಟರ್ ಸಿ ಎನ್ ಅಶ್ವತ್ಥನಾರಾಯಣ್ ಜಿ ಅವರ ಹುಟ್ಟಿದಹಬ್ಬ. ನಾವೆಲ್ಲರೂ ಅವರಿಗೆ ಶುಭ ಕೋರಕ್ಕೆ ಇಲ್ಲಿ ಸೇರಿದ್ದೇವೆ. ಈ ಸಂದರ್ಭದಲ್ಲಿ ನಾನು ಅವರಿಗೆ ದೇವರಲ್ಲಿ ಇನ್ನೂ ಹೆಚ್ಚು ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಅವ್ರಿಗೆ ಇನ್ನೂ ಹೆಚ್ಚಿನ ಸೇವೆ ಮಾಡಲಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಹಾಗೂ ತದನಂತರ ರಾಜಕೀಯ ರಂಗದಲ್ಲಿ ಇನ್ನೂ ಉನ್ನತ ಪದವಿ ಸಿಗಲಿ ಅಂತ ಹೇಳಿ ನಮ್ಮ ಸುಬ್ರಹ್ಮಣ್ಯನಗರ ಕಾರ್ಯಕರ್ತರ ಪರವಾಗಿ, ನಾಗರಿಕ ಪರವಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹೆಮ್ಮೆ. ನಮ್ಮ ಶಾಸಕರಾದ ಸಿ ಎನ್ ಅಶ್ವಥ್ ನಾರಾಯಣನ್ಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಿದ್ದೇವೆ. ಅವ್ರಿಗೆ ಆಯುಷ್ಯ, ಆರೋಗ್ಯ, ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೊಟ್ಟು ದೇವರು ಒಳ್ಳೇದ್ ಮಾಡ್ಲಿ ಅಂತ ಬೇಡಿಕೊಳ್ಳುತ್ತೇವೆ ಎಲ್ಲರೂ.
ನಮ್ಮೆಲ್ಲರ ಹೆಮ್ಮೆಯ ಶಾಸಕರಾದ ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರವರಿಗೆ ಆಯುರ ದೇವರವರಿಗೆ ಆಯುರಾರೋಗ್ಯ ಭಾಗ್ಯ ಐಶ್ವರ್ಯ ಸಕಲ ಸಂಪತ್ತನ್ನು ಕೊಟ್ಟು ಕಾಪಾಡಲಿ. ಅವರಿಗೆ ಅವರನ್ನು ನಾವು ಮುಖ್ಯಮಂತ್ರಿಯಾಗಿ ನೋಡ್ಬೇಕನ್ನೋದು ಎಲ್ಲಾ ಜನಗಳ ಹಂಬಲ. ದೇವರು ಅದನ್ನು ಕರುಣಿಸಲಿ ಎಂದು ಎಲ್ಲರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಿದ್ದೇನೆ.
ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣ್ಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ಮಲ್ಲೇಶ್ವರಂ ಶಾಸಕರಾದಂತ ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣ ಅವರ ಹುಟ್ಟುಹಬ್ಬದ ಶುಭಾಶಯಗಳು. ಆ ಭಗವಂತ ಅವರಿಗೆ ಶ್ರೇಯಸ್, ಆಯಸ್, ಆರೋಗ್ಯ ಕೊಟ್ಟು ಮುಂದಿನ ಅವರ ಕನಸನ್ನೆಲ್ಲ ನನಸು ಮಾಡ್ಲಿ.
ಡಾಕ್ಟರ್ ಅಶ್ವಥ್ ನಾರಾಯಣ ಅವ್ರಿಗೆ ಎರಡು ಎರಡು ಸಾವಿರದ ಒಂಬೈನೂರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಮ ಮುಖ್ಯಮಂತ್ರಿಯಾಗಿ ನೋಡ್ಬೇಕು ಅಂತ ನಮ್ಮೆಲ್ಲರ ಆಸೆ.
ದಿನ ಅಂತ ಅಂದ್ರೆ ಹೊಸ ಯುಗದ ಆರಂಭದ ದಿನ ಜನವರಿ ಇಪ್ಪತ್ತೆರಡನೇ ತಾರೀಕು. ಆ ದಿನ ಒಬ್ಬ ವಿಶೇಷವಾದ ಮಹಾಶಕ್ತಿ ಅವತ್ತು ಜನ್ಮ ತಾಳಿದೆ, ಅವನೇ ಕೃಷ್ಣ. ಆ ಕೃಷ್ಣನ್ ತರ ಇವರೆಲ್ಲ ಕೆಲಸ ಮಾಡ್ಲಿ ಅಂತ ನಾನು ಡಾಕ್ಟರ್ ಅಶ್ವಥ್ ನಾರಾಯಣ ಅವ್ರಿಗೆ ಕೇಳ್ಕೊತೀನಿ.
ಕಣ್ಮಣಿ ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣ ಅವರಿಗೆ, ಕರ್ನಾಟಕದ ಉದಯ ಉದಯೋನ್ಮುಖ ಯುವ ನಾಯಕ ಡಾಕ್ಟರ್ ಅಶ್ವಥ್ ನಾರಾಯಣ ಅವರಿಗೆ.
बोलो भारत माता की, बोलो भारत माता की। ಡಾಕ್ಟರ್ ಸಿ ಎನ್ ಅಶ್ವತ್ಥ ನಾರಾಯಣ ಅವರಿಗೆ, ಡಾಕ್ಟರ್ ಸಿ ಎನ್ ಅಶ್ವತ್ಥ ನಾರಾಯಣ ಅವರಿಗೆ. ಒಂದೇ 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 ಡಾಕ್ಟರ್ ಸಿ ಎನ್ ಅಶ್ವತ್ಥ ನಾರಾಯಣ ಅವರಿಗೆ, ಡಾಕ್ಟರ್ ಸಿ ಎನ್ ಅಶ್ವತ್ಥ ನಾರಾಯಣ ಅವರಿಗೆ.